Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ಟಾಪಿಕ್ ಬಂದು ನಾನು ಒಂದು ಬ್ರೈಡಲ್ ವರ್ಕನ್ನು ಮಾಡಿದ್ದೀನಿ. ಅದು ಯಾವ ರೀತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದ್ರ ಕಟಿಂಗ್ ಇರುತ್ತೆ ಮತ್ತು ಸ್ಟಿಚಿಂಗ್ ಇರುತ್ತೆ. ಜೊತೆಗೆ ಇದನ್ನು ನಾನು ಯಾವ ರೀತಿ ಮಾಡಿದೆ ಅನ್ನೋದು ಇಂಟ್ರೆಸ್ಟಿಂಗಾಗಿ ನಿಮಗೆ ಇಂಟ್ರೆಸ್ಟ್ ಇದ್ದು ನೋಡಬೇಕು ಅಂತಿದ್ದರೆ ಖಂಡಿತ ಕಮೆಂಟ್ ಬಾಕ್ಸಿ. ಮುಂದಿನ ವೀಡಿಯೋಸಲ್ಲಿ ವಿಡಿಯೋದಲ್ಲಿ ನಾನು ಇದು ವರ್ಕನ್ನು ನಾನು ಯಾವ ರೀತಿ ಮಾಡಿದ್ದೀನಿ, ಸ್ಲೀವ್ಸೇ ಆಗಿರ್ಬೋದು, ಫ್ರಂಟ್ ನೆಕ್ ಆಗ್ಬೋದು, ಬ್ಯಾಕ್ ನೆಕ್ ಆಗ್ಬೋದು, ನಾನು ಯಾವ ರೀತಿ ಮತ್ತು ಡೋರಿ ಕನೆಕ್ಟ್ ಡೋರಿ ಇರ್ಬೋದು, ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ಇದು ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋ ಇಷ್ಟ ಆಯಿತಾ ಇಲ್ವಾ, ಈ ಡಿಸೈನ್ ಹೇಗಿದೆ, ಮತ್ತು ಇನ್ನೇನೆಲ್ಲ ಚೇಂಜಸ್ ಮಾಡ್ಬೋದಿತ್ತು, ಏನಾದರೂ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಯಾವ ರೀತಿ ಬಂದಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಇದು ಫ್ರಂಟ್ ನೆಕ್ ಬಂದಿದೆ ನೋಡಿ. ಫ್ರಂಟ್ ನೆಕ್ ಇಲ್ಲಿ ನೋಡ್ಬೋದು. ಇಲ್ಲಿ ಬುಟ್ಟಾಸ್ ಕೊಟ್ಟಿದ್ದೀನಿ, ಆ್ಯಂಟಿಕ್ ಬೀಡನ್ನು ಹಾಕ್ಬಿಟ್ಟು, ಮತ್ತು ಜೊತೆಗೆ ಇಲ್ಲಿ ಲವಂಗ ಸ್ಟಿಚ್ಚನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಮತ್ತು ಆ್ಯಂಟಿಕ್ ಬೀಡನ್ನು ಯೂಸ್ ಮಾಡಿದ್ದೀನಿ, ಮತ್ತು ನೋಡಿ ಗೋಲ್ಡ್ ಬೀಡು, ಸ್ಟೋನ್ ಚೈನು ಪ್ರತಿಯೊಂದನ್ನು ಯೂಸ್ ಮಾಡ್ಕೊಂಡು ನಾನು ಆ ಫ್ರಂಟ್ ನೆಕ್ಕನ್ನು ಡಿಸೈನ್ ಮಾಡಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಒಂದಷ್ಟು ನಿಮಗೆಲ್ಲ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಕಟಿಂಗ್ ಮಾಡಿದ್ಮೇಲೆ ಅದೇ ಬೇರೆ ಲುಕ್ಕೇ ಇರುತ್ತೆ, ಅದಕ್ಕೋಸ್ಕರ ನೋಡಿ ಇಲ್ಲೂ ಅಷ್ಟೇ ಸುತ್ತ ಬುಟ್ಟಾಸನ್ನು ಹಾಕಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಯಾವ ರೀತಿ ಬಂದಿದೆ ಅನ್ನೋದನ್ನು ನೀವೇ ಹೇಳ್ಬೇಕು ನನಗೆ. ನೋಡಿ ಇಲ್ಲಿ ನೋಡಿ ಯಾವ ರೀತಿ ಬಂದಿದೆ ಮತ್ತು ಈ ಡಿಸೈನ್ ಹೇಗಿದೆ ನೋಡಿ, ನಾವು ವರ್ಕ್ ಮಾಡಿರುವಂಥ ಡಿಸೈನ್ಸ್ ಹೇಗಿದೆ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದೀವಿ, ನಾನು ಖರ್ಚು ಎಷ್ಟಾಗುತ್ತೆ ಈ ಥರ ಡಿಸೈನ್ ಮಾಡೋದಕ್ಕೆ, ನಾವು ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ ನಾನು ಕಟಿಂಗ್ ವೀಡಿಯೋ, ಸ್ಟಿಚಿಂಗ್ ವೀಡಿಯೋದಲ್ಲೆಲ್ಲ ತೋರಿಸ್ಕೊಡ್ತೀನಿ. ಆಗ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇವು ಡೋರಿಯನ್ನು ಮಾಡಿರುವಂಥದ್ದು. ಇದನ್ನು ಯಾವ ರೀತಿ ಮಾಡಿದೆ ಅಂತ ಖಂಡಿತ ಮುಂದಿನ ವೀಡಿಯೋಸ್ಗಳಲ್ಲಿ ಹಾಕ್ತೀನಿ. ಇಂಟ್ರೆಸ್ಟ್ ಇದೆ ಕಮೆಂಟಲ್ಲಿ ತಿಳಿಸ್ಬೋದು. ನೋಡಿ ಕೆಳಗಡೆ ಎಲ್ಲ ಬುಟ್ಟಾಸ್ ಬಂದಿದೆ. ಇಲ್ಲೂ ಅಷ್ಟೇ ನೋಡಿ, ಕೆಳಗಡೆ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ಎಲಿಗೆಂಟಾಗಿ ಕಾಣ್ತಿದೆ ಅಂತ ನೀವೇ ನೋಡ್ಬೋದು. ತುಂಬಾ ಬ್ರೈಡಲಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬರುತ್ತೆ ಸ್ಟಿಚಿಂಗ್ ಆದಮೇಲಂತೂ ತುಂಬಾ. ನೋಡಿ ಈ ರೀತಿ ಮಡಚಿದಾಗ ಈಗ ನೋಡಿ ಎಷ್ಟು ಡಿಸೈನ್ ಬ್ರೈಡಲ್ ಆಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ, ಡಿಸೈನ್ಸು ಈ ಥರ ಬಂದಿದೆ ಡಿಸೈನು. ಇದು ಬ್ಯಾಕ್ ನೆಕ್, ಬ್ಯಾಕ್ ನೆಕ್ಗೆ ಈ ರೀತಿ ಡಿಸೈನ್ ಬಂದಿದೆ. ಫ್ರಂಟು ಮತ್ತು ಬ್ಯಾಕ್ ಆಯಿತು. ಮತ್ತು ನಾನು ಸ್ಲೀವ್ಸ್ಗೆ ಯಾವ ಡಿಸೈನ್ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಮತ್ತು ಈ ವಿಡಿಯೋನ, ನಮ್ಮ ವೀಡಿಯೋಸನ್ನು ಫಾಲೋ ಮಾಡ್ತಾಯಿರಿ, ನಿಮಗೆ ಎಲ್ಲ ಡೀಟೇಲ್ಸು ಖಂಡಿತವಾಗ್ಲೂ ಸಿಗತ್ತೆ. ನೋಡಿ, ಸ್ಲೀವ್ಸ್ಗೆ ಈ ಥರನೇ ಡಿಸೈನ್ ಸಾಕು ಅಂತ ಕಸ್ಟಮರ್ ಹೇಳಿದರು. ನೋಡಿ ನೋಡಿ ಡಿಸೈನ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇದು ಸ್ಯಾರಿ ಬಂದು ಈ ಕಲರ್ ಇದೆ, yellow colour, gold mix yellow. ಇದು ಬಂದು ಪರ್ಪಲ್ ಕಲರ್ ಇದೆ ಬ್ಲೌಸ್ ಬಂದು. ಇವೆರಡರ ಕಾಂಬಿನೇಷನು ಈ ರೀತಿ ನಾನು ಸ್ಲೀವ್ಸ್ಗೆ ವರ್ಕ್ ಮಾಡಿದ್ದೀನಿ. ಬುಟ್ಟಾಸ್ ಎಲ್ಲ ಬೇಡ, ಸ್ಲೀವ್ಸ್ ಬ್ಯಾಕ್ ನೆಕ್ಕೆ ತುಂಬಾ ಗ್ರ್ಯಾಂಡಾಗಿದೆ ಅಂತ ಹೇಳಿದ್ರು. ಸ್ಲೀವ್ಸ್ಗೆ ನಾನು ಇಷ್ಟು ಮಾಡಿದ್ದೀನಿ. ನೋಡಿ, ಎರಡೂ ಸ್ಲೀವ್ಸು ರೆಡಿ ಇದೆ. ಈಗಾಗಲೇ ನಾನು ಇದನ್ನು ಯಾವ ರೀತಿ ನಾನು ಮಾರ್ಕಿಂಗ್ ಮಾಡಿದ್ದೀನಿ ಮತ್ತು ಯಾವ ರೀತಿ ಬ್ಯಾಕ್ ನೆಕ್ಕು ಫ್ರಂಟ್ ನೆಕ್ ಎಲ್ಲ ಮಾರ್ಕಿಂಗ್ ಮಾಡಿರುವಂಥ ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ನನ್ನ ಹಿಂದಿನ ವೀಡಿಯೋಸನ್ನು, ರೀಸೆಂಟಾಗಿ ಹಾಕಿರುವಂಥ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಡಿಸೈನ್ಸ್ ಹೇಗಿದೆ ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ನೋಡ್ಬೋದು, ಇದು ಸ್ಲೀವ್ಸ್. ಸ್ಲೀವ್ಸ್ ಬಂದು ಈ ರೀತಿ ಬರುತ್ತೆ. ನೋಡಿ ನೋಡಿ ಸ್ಲೀವ್ಸ್ ಆದಾಗ ಇದು ಈ ರೀತಿ ಬರುತ್ತೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇದು ಸ್ಲೀವ್ಸ್ ಆಯಿತು, ಆಯ್ತಲ್ಲ ಸ್ಲೀವ್ಸು. ಇಲ್ಲಿ ಬ್ಯಾಕ್ ನೆಕ್, ನೀವು ಹೇಳಬೇಕು ಬ್ಯಾಕ್ ನೆಕ್ ಯಾವ ರೀತಿ ಬಂದಿದೆ, ಡೋರಿ ಆಗ್ಬೋದು, ಬ್ಯಾಕ್ ನೆಕ್ ಆಗ್ಬೋದು, ಯಾವ ರೀತಿ ಬಂದಿದೆ ಅಂತ ತಿಳಿಸಿ. ಜೊತೆಗೆ ಫ್ರಂಟ್ ನೆಕ್ ನೋಡಿ, ಫ್ರಂಟ್ ನೆಕ್ಕು ಈ ರೀತಿ ಬಂದಿದೆ. ನೋಡಿ, ಇದು ಫ್ರಂಟ್ ನೆಕ್ ಇದೆ, ಈ ರೀತಿ ಬಂದಿದೆ. ನೋಡಿದ್ರಲ್ಲ, front neck, back neck with sleeves ಇಷ್ಟು ಡಿಸೈನ್ ಯಾವ ರೀತಿ ಬಂದಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆಯಿತಾ, ಇಷ್ಟ ಇಲ್ವಾ, ಏನಾದರೂ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹೊಸದಾಗಿ ನೋಡ್ತಾ ಇರುವಂಥ ಫ್ರೆಂಡ್ಸ್ ಯಾರೆಲ್ಲ ಇದ್ದೀರಾ ಅವರೆಲ್ಲ ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಇಂಟ್ರೆಸ್ಟ್ ಇರುವಂಥವರಿಗೆ, ಇಂಟ್ರೆಸ್ಟ್ ಇಲ್ಲ ಅನ್ನುವಂಥವ್ರು ಖಂಡಿತ ನೋಡಿದ್ರೂ ಅವ್ರಿಗೆ ಏನೂ ಅರ್ಥ ಆಗೋದಿಲ್ಲ. ಇಂಟ್ರೆಸ್ಟ್ ಇರುವಂಥವರು, ಕಲಿಬೇಕು ಅಂತಿರೋರು ಖಂಡಿತ ನಮ್ಮ ಚಾನಲಲ್ಲಿ ಫ್ರೀಯಾಗಿ ನಾನು ಕ್ಲಾಸನ್ನು ಹೇಳ್ಕೊಡ್ತಾ ಇದ್ದೀನಿ. ಈಗಾಗಲೇ ಅಣ್ ಸುಮಾರು ಹೇಳ್ಕೊಟ್ಟಾಗಿದೆ. ಆದ್ರೂ ಕೇಳ್ತಾ ಇರ್ತೀರ, ನಾನು ಪುನಃ ಪುನಃ ತೋರಿಸ್ತಾನೇ ಇದ್ದೀನಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತ ಯೂಸ್ ಮಾಡ್ಕೊಳ್ಳಿ, ನೀವು ಕಲಿಬೋದು, ಫ್ರೀಯಾಗಿ ಕಲಿಬೋದು ಅಂತ ಹೇಳ್ತಾ ಈ ಡಿಸೈನ್ ಪರ್ಟಿಕ್ಯುಲರ್ಲಿ ಈ ಡಿಸೈನ್ ಹೇಗಿದೆ ಅಂತ ಖಂಡಿತವಾಗ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡುವಂಥ ಡಿಸೈನ್, ತುಂಬಾ ಕಡಿಮೆ ಕಾಸ್ಟಲ್ಲಿ ಮಾಡುವಂಥ ಡಿಸೈನ್, ಆದರೆ ನೋಡೋದಕ್ಕೆ ತುಂಬಾ ರಿಚ್ಚಾಗಿ ಕಾಣಿಸುವಂಥ ಡಿಸೈನ್. ನೋಡಿದ್ರಲ್ಲ, ಇಲ್ಲಿ ನೋಡಿ ಎಷ್ಟು ರಿಚ್ಚಾಗಿ ಕಾಣಿಸ್ತಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಫುಲ್ ವೀಡಿಯೋನ ನೀವು ನೋಡಿದರೆ ಖಂಡಿತವಾಗ್ಲೂ ಈ ವಿಡಿಯೋಗೆ ರಿಪ್ಲೈ ಮಾಡೇ ಮಾಡ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಭೇಟನ ಭೇಟಿಯಾಗೋಣ. ಜೊತೆಗೆ ಮರಿಬೇಡಿ, ಇದ್ರ ಕಟಿಂಗ್ ಇರುತ್ತೆ ಮತ್ತು ಸ್ಟಿಚಿಂಗ್ ಇರುತ್ತೆ. ಇದೆಲ್ಲ ಆದ ನಂತರ ನಾನು ಇದು ವರ್ಕನ್ನು ಹೇಗೆ ಮಾಡಿದೆ ಅನ್ನುವಂಥ ವೀಡಿಯೋಸು ಮುಂದೆ ಬರುತ್ತೆ. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು friends. Thank you for watching.